ಇಂದ ಮಾತಾಡ್ತೇವೆ. ಬಟ್ ಇದು ರಿಲೇಟೆಡ್ ಟು RE ಮತ್ತು VC ಅಷ್ಟೇ. Registrar ಆಫ್ evaluation ಮತ್ತು ವೈಸ್ ಚಾನ್ಸಲರ್ ಆಫ್ BCU ಅವರಿಬ್ಬರು ನಮಗೆ ಇವತ್ತು ಉತ್ತರ ಕೊಡಬೇಕಷ್ಟೇ. ಒಂದು ವರ್ಷದಿಂದ ನಾವು ಮನವಿ ಮಾಡಿದ್ದೇವೆ. ಇದು ಒಂದನೇ ಸರಿ ಏಕಾಏಕಿ ಬಂದು ನಾವಿಲ್ಲಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ತಾ ಇಲ್ಲ, ಬೇಡ್ತಾ ಇಲ್ಲ. ಇದು ಆರನೇ ಸರಿನೋ ಏಳನೇ ಸರಿ ರಿಕ್ವೆಸ್ಟ್ ಕೊಡ್ತಾ ಇರೋದು. ಅವ್ರು ಯಾಕೆ ಕೊಟ್ಟಿಲ್ಲ ಅಂತಕ್ಕದನ್ನು ನಮಗೆ ಉತ್ತರ ಕೊಡಬೇಕು. ಫೋಟೋ ಕಾಪಿ ಅವ್ರು ನಮಗೆ ಕೊಡೋದ್ರಲ್ಲಿ ಅವ್ರಿಗಾಗುವಂತಹ ಅನಾನುಕೂಲತೆ ಏನು ಅಂತ ಹೇಳ್ಬಿಟ್ಟು ಆದ್ರೂ ನಮ್ಗೆ ತಿಳಿಸ್ಬೇಕು. ಅವ್ರಿಗೇನು ಲಾಸ್ ಆಗತ್ತೆ ಫೋಟೋ ಕಾಪಿ ನಮಗೆ ಕೊಡೋದ್ರಲ್ಲಿ, ಅವ್ರಿಗೆ ಏನು ಲಾಸ್ ಆಗುತ್ತೆ ಅನ್ನೋದನ್ನ ನಮ್ಗೆ ಹೇಳಬೇಕು. ಯಾಕೆ ಕೊಡ್ತಿಲ್ಲ, ಯಾರು ಕೊಡ್ತಿಲ್ಲ ಅಂತ ಯಾರು ಅಪೋಸ್ ಮಾಡ್ತಿದಾರೋ ಅವ್ರು ಇಲ್ಲಿ ಬಂದು ನಮಗೆ ಕಾರಣ ಕೊಡ್ಬೇಕಷ್ಟೇ. ಅವ್ರು ಚೇರ್ಪರ್ಸನ್ ಆಗಿರ್ಬೋದು, ಡೀನ್ ಆಗಿರ್ಬೋದು, ಸಿಂಡಿಕೇಟ್ ಆಗಿರ್ಬೋದು, ಇಲ್ಲ ಬೋರ್ಡ್ ಆಫ್ ಎಕ್ಸಾಮಿನೇಷನ್ ಯಾರಾದರೂ ಅಕಾಡೆಮಿಕ್ ಯಾರಾದರೂ ಆಗಿರಲಿ, ಕೊಡಕ್ ಆಗಲ್ಲ ಅನ್ನೋರು ಯಾಕೆ ಅಂತ ಹೇಳ್ಬಿಟ್ಟು ಇಲ್ಲಿ ರೀಸನ್ ಕೊಡಬೇಕು ನಮಗೆ. ಅವ್ರ ರೀಸನ್ ಕೊಡೋದ್ರ ಜೊತೆಗೆ ನ್ಯಾಯ ಕೊಡಿಸ್ಬೇಕಷ್ಟೆ. ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕು. ಯಾಕೆ ಕೊಡ್ತಾ ಇಲ್ಲ?
ಕೊಡು.
See, according to UGC guidelines, ನಾನು ನಿಮ್ಗೆ ಆಲ್ರೆಡಿ ಒಂದ್ಸರಿ ಹೇಳಿದ್ದೆ. While the actual process of evaluation shall be confidential, the system of evaluation shall be sufficiently transparent and a student may be given a photocopy of his or her answer paper if requested as per procedure laid down in this regard ಅಂತ ನಾವು ನಿಮ್ಗೆ ಹೇಳಿದ್ರು ನೀವು ಯಾಕೆ ಕಾನೂನು ಕ್ರಮ ತಗೋಬಾರ್ದು? ಇದೇನಾದ್ರು ನಾವು ಮೊದಲನೇ ಮಾಡಿದ್ದೀವಾ? ಮೊದಲನೇ ಬಾರಿ ಮನವಿ ಮಾಡ್ತಿದ್ವಾ? ನೋಡಿ ಸರ್, ಯಾವಾಗಿಂದ 2023 ಜನವರಿ 10 ಸರಿ, 2023 ಜನವರಿಯಿಂದ ಮಾಡಿದ್ದೀವಿ ನೋಡಿ ಸರ್.
ಎಷ್ಟು ಸಲ ನಮಗೆ ಕಂಪ್ಲೇಂಟ್ ಮಾಡಿದ್ದೀವಿ, ಎಷ್ಟು ಸಲ ನಾವು ಲೆಟರ್ ಕೊಟ್ಟಿದ್ದೀವಿ.
ಇಲ್ಲಿ ನೋಡಿ ಸರ್, ಆವಾಗಿಂದ ಸುಮಾರು ಒಂದು ವರ್ಷಗಳ ಕಾಲದಿಂದ ನಾವು ಈ ರೀತಿ ಮನವಿ ಮಾಡ್ತಾ ಇದ್ರೆ ನಮ್ಮ ಬೆಲೆನ ಅವರು ಗೌರವಿಸದೆ ವಿದ್ಯಾರ್ಥಿಗಳನ್ನ ಒಂದು ಭಿಕ್ಷೆ ಬೇಡ್ತಿದಾರಂತ ಆ ರೀತಿ ಏನಾದ್ರು ಅವ್ರಿಗೇನಾದ್ರು ಇದೆಯೇನೋ ನಮಗೆ ಗೊತ್ತಿಲ್ಲ.
ಹ್ಞೂ
ಬಟ್ ಅವ್ರಿಗೆ ಏನಾರು ಅನ್ಕೊಳ್ಳಿ, ನಮಗೆ ನ್ಯಾಯ ಬೇಕಷ್ಟೇ. ಫೋಟೋ ಕಾಪಿ ಕೊಡೋದ್ರಲ್ಲಿ ನಿಮ್ಗೇನು ಲಾಸ್ ಆಗುತ್ತೆ ಅದನ್ನು ಹೇಳ್ಬೇಕು ಸರ್. ಅದು ಯಾರು ಅಪೋಸ್ ಮಾಡ್ತಿದಾರೋ ಅವ್ರು ಬಂದು ಇಲ್ಲೇ ಮಾತಾಡಬೇಕು ಸರ್. ವೈಸ್ ಚಾನ್ಸಲರ್ ಆದಂಥವ್ರು ನಮ್ಮ ಲಿಂಗರಾಜ್ ಗಾಂಧಿ ಸರ್ ಅವರು ಬರಬೇಕು. ಯಾಕಂದರೆ ಅವರು ಹಳಬ್ರಿದ್ದಾರೆ, ಸೀನಿಯರ್ ಇದ್ದಾರೆ, ಅವ್ರಿಗೆ ಜಾಸ್ತಿ ಸರಿ ನಾವು ಮನವಿ ಕೊಟ್ಟಿದ್ದೇವೆ. ಅವ್ರು ಇವತ್ತು ನಮಗಿಲ್ಲಿ ಉತ್ತರ ಕೊಡಬೇಕಷ್ಟೆ. ನಮ್ಗೆ ಉತ್ತರ ಕೊಡೋವರೆಗೂ, ನ್ಯಾಯ ಸಿಗೋವರೆಗೂ ನಾವು ಇಲ್ಲಿಂದ ಹೋಗಲ್ಲ. ಇದು ಸರ್, ಇದು ನಮ್ಮ ಭವಿಷ್ಯದ ಪ್ರಶ್ನೆ ಸರ್. ನಾಲ್ಕನೇ ಸೆಮಿಸ್ಟರಲ್ಲಿ ಒಂದೇ ಒಂದು ಸಬ್ಜೆಕ್ಟ್ ಹೋದ್ರು, ಒಂದೇ ಒಂದು ಮಾರ್ಕಲ್ಲಿ ಹೋದ್ರು ಒಂದು ವರ್ಷ ನಮ್ಮ ಫ್ಯೂಚರ್ ಹಾಳಾಗುತ್ತೆ ಸರ್. ಇದನ್ನ ಯಾರು ಸರ್ ನೋಡ್ತಾರೆ? ಸಿ, ಆ್ಯಕ್ಚುಲಿ ನಾವು ಇಲ್ಲಿವರೆಗೂ ಬರ್ಮಾಡ್ಕೊಂಡಿರೋದೇ ತಪ್ಪವರು. ನಾವು ಇಲ್ಲಿವರೆಗೂ ಬರಲೇಬಾರ್ದು. ಚೇರ್ಪರ್ಸನ್ ಆದವರು, ಡೀನ್ ಆದವರು ಮಾತಾಡಬೇಕು.
ನೋಡಿ, ಹೇಳ್ತೀನಿ ಕೇಳಪ್ಪ ಇಲ್ಲಿ. ನೋಡಪ್ಪ, ಹೇಳ್ತೀನಿ ಕೇಳು. ಈಗ ನೀವು ಏನು ಕೊಟ್ಟಿದ್ದು? ಫಸ್ಟ್ ಅಂಡ್ ಎಲ್ಲ ಸೆಮಿಸ್ಟರ್ಗೂ ಫೋಟೋ ಕಾಪಿ ಬೇಕು ಅಂತ ಕೇಳಿದ್ದೀರಾ?
ಹೌದು ಸರ್,
ಹೌದು. ಈಗ ನಾನು ಬಂದ ಮೇಲೆ ನೀನು ನನಗೆ ಒಂದ್ಸಲ ಕೊಟ್ಟಿದ್ಯಾ, ಹೌದಲ್ವಾ?
ಹೌದು ಸರ್.
ನಮ್ಮ ರೆಗ್ಯುಲೇಷನ್ಸ್ ಪ್ರಕಾರ ಏನು ಮಾಡ್ಕೊಂಡಿದ್ದೀವಿ ಅಂತಂದರೆ, last time first and third semester single valuation, okay, photo copy is provided ಅಲ್ವಾ? ಲಾಸ್ಟ್ ಟೈಮು ಯಾರ್ಯಾರು ಫೋಟೋ ಕಾಪಿ ಕೇಳಿದ್ರು ಅವ್ರಿಗೆಲ್ಲ ಕೊಟ್ಟಾಗಿದೆ.
Second and fourth semester, ಎರಡು semester, ಈ ಒಂದು semester is a double evaluation. Double evaluation ಆಗಿರೋದ್ರಿಂದ photo copy is not provided. ಅದು ನಮ್ಮ ಯೂನಿವರ್ಸಿಟಿ ರೆಗ್ಯುಲೇಷನ್ ಗೈಡ್ಲೈನ್ಸಲ್ಲೇ ಇದೆ. ಗೈಡ್ಲೈನ್ಸಲ್ಲಿ ಕೂಡ ಏನಿದೆ ಗೊತ್ತಾ? All semesters of the PG are double valuations. All four semesters are double valuations, so that photocopy is not provided.
Okay sir, ಇವಾಗ ಫಸ್ಟು ಥರ್ಡ್ ಆಡ್ ಸೆಮಿಸ್ಟರ್ಗೆ ಪ್ರೊವೈಡ್ ಮಾಡಿದ್ರಿ, ಸೆಕೆಂಡು ಫೋರ್ತ್ ಇವೆನ್ ಸೆಮಿಸ್ಟರ್ಗೆ ಕೊಡೋದ್ರಲ್ಲಿ ಪ್ರಾಬ್ಲಮ್ ಏನಿದೆ ನಿಮಗೆ?
ಹಾಂ, ಹೌದು ಹೌದು. ಪ್ರಾಬ್ಲಮ್ ಏನಿದ್ರೆ ನಮ್ಮದು ಗೈಡ್ಲೈನ್ಸ್ ಏನಿದೆಯೋ ಯೂನಿವರ್ಸಿಟಿ ಗೈಡ್ಲೈನ್ಸು ಆ ರೀತಿ ನಾವು ಫಾಲೋ ಮಾಡ್ತಾ ಇದ್ದೀವಿ.
ಹಾಂ ಸರ್, ನೀವು ಮಾಡ್ತಾ ಇದ್ದೀರಾ ವ್ಯವಸ್ಥೆನೇ ಹೀಗಿದೆ ಅಲ್ವಾ? ವ್ಯವಸ್ಥೆ ನೀವು ಅಲ್ಲಿ ಕೂತಿರೋದ್ರಿಂದ ವ್ಯವಸ್ಥೆನ ಪ್ರಶ್ನೆ ಮಾಡೋದು ತಿದ್ದೋದು ಜವಾಬ್ದಾರಿ ನಿಮ್ದಲ್ವಾ? ನಾವು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಿದ್ದೀವಿ, ನಾವು ಗೈಡ್ ಮಾಡ್ತಿಲ್ಲ, ನಾವು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಿದ್ದೀವಿ ಸರ್.
ನಮ್ಮದು ಒಂದೇ ಯೂನಿವರ್ಸಿಟಿ ಅಲ್ಲ, ಹೇಳ್ತೀನಿ ಕೇಳಪ್ಪ. ನಾನು ಹೇಳ್ತೀನಿ, ನಾನು ಹೇಳುವಷ್ಟು ಕೇಳು, ನಾನು
ಆಯಿತು, ಕೇಳಿಸ್ಕೊಳಪ್ಪ.
ಹೇಳಿ ಸರ್, ಹೇಳಿ ಸರ್.
ಹೇಳುವಷ್ಟು ಕೇಳು. ಇಲ್ಲಿವರೆಗೆ ನಮ್ಮ karnataka ಸ್ಟೇಟ್ ಯೂನಿವರ್ಸಿಟಿ ಆ್ಯಕ್ಟಲ್ಲಿ ಯಾವುದು ಡಬಲ್ ವ್ಯಾಲ್ಯೂಯೇಷನ್ ಆಗುತ್ತೋ ಯಾವುದಕ್ಕೂ ಕೂಡ ಫೋಟೋ ಕಾಪಿ ಪ್ರೊವಿಷನ್ ಇಲ್ಲ.
ಇಲ್ಲಿವರೆಗೆ ಹ್ಞೂ ಹ್ಞೂ ಯಾವುದೇ ಸ್ಟೂಡೆಂಟ್ ಡಬಲ್ ವ್ಯಾಲ್ಯೂಯೇಷನ್ ಬೇಕು ಬೇಕು ಅಂತ ಯಾರನ್ನೂ ರಿಕ್ವೆಸ್ಟ್ ಮಾಡಿಲ್ಲ ಸರ್.
ನಾನು ಹೇಳುವಷ್ಟು ಕೇಳಲಿ.
ನೀನು ಹೇಳಪ್ಪ, ನೀನು ಆಕ್ಟಲ್ಲಿರೋದನ್ನ ಇಂಪ್ಲಿಮೆಂಟ್ ಮಾಡಬೇಕಾ, ನೀನು ಹೇಳೋದನ್ನ ಮಾಡಬೇಕಾ?
ಆಕ್ಟಲ್ಲಿ ಇರೋದನ್ನ ನಾವು ಇಂಪ್ಲಿಮೆಂಟ್ ಮಾಡಬೇಕು.
ಆಕ್ಟ್ ಇದೆ, ಆಕ್ಟ್ ಅಮೆಂಡ್ ಆಗಬೇಕು.
ಆಕ್ಟಲ್ಲಿ ಇಲ್ವಾ ಅದನ್ನು ನಾನು ಏಕಾಏಕಿ ನಾನು Registrar (Evaluation) ಆಗಿದ್ದೀನಿ ಅಂದ್ಬಿಟ್ಟು ನಾನು ಏಕಾಏಕಿ ನಾನು ಆರ್ಡರ್ ಹಾಕೋಕ್ಕಾಗಲ್ಲ.
ಏನು ಮಾಡೋಕ್ಕಾಯ್ತದ? ನೀವು ಕೇಳ್ದಂಗೆಲ್ಲ ಮಾಡೋಕ್ಕಾಗತ್ತಾ?
ಸರಿ ಆಯಿತು, ಹೇಳಿ ಸರ್.
ಆಕ್ಟ್ ಎಲ್ಲ ಮಾಡಿರೋದು.
ಆಯ್ತು ಹೇಳಿ, ನೀವು ಹೇಳಿ ಸರ್, ನೀವು ಏನೇನು ಆಗ್ತಿದೆಯೋ ಹೇಳಿ ಸರ್.
ಈಗ ಏನು ನಾಲ್ಕು ಗೈಡ್ಲೈನ್ಸ್ ತಗೊಂಬರಲಿ ನೋಡಿ.
ಮಾತಾಡ್ಲಿರೋ ಲಾಸ್ಟಲ್ಲಿ ಮಾತಾಡೋಣ.
ಗೈಡ್ಲೈನ್ಸಲ್ಲಿ ಏನಿದೆ, PG ಡಿಪಾರ್ಟ್ಮೆಂಟ್ಸ್ದು all four semesters are double valuations.
ಹೌದು sir.
Double valuation ಆಗಿರೋರಿಗೆ photo copy provident ಇಲ್ಲ, ಗೊತ್ತಾಯ್ತಾನೆ?
ಓಕೆ ಸರ್, ಅದು ಗೊತ್ತಿತ್ತು, ಗೊತ್ತಿತ್ತು ಸರ್.
ಈ ಗೈಡ್ಲೈನ್ಸ್ ಇರೋ ಪ್ರಕಾರ ಮಾಡಬೇಕು ಅಥವಾ ನಾನು ಏಕಾಏಕಿ ಮಾಡಬೇಕು?
ನಾವು ಚೇಂಜ್ ಮಾಡ್ಕೊಳ್ಳಿ ಅಂತ ಮಾಡ್ತಿದ್ದೀವಿ, ನಾವು ಮನವಿ ಕೊಡ್ತಿದ್ದೀವಿ ಸರ್.
ಅದನ್ನ ಹೇಳ್ತೀನಿ ಕೇಳು.
ಚೇಂಜ್ ಮಾಡ್ಕೊಳ್ಳಿ, ವಿದ್ಯಾರ್ಥಿಗಳ ಪರವಾಗಿ ಇರಿ ಅಂತ ಬಿಟ್ಟು ನಾವು ಮನವಿ
ಒಂದು
ಸಿಂಗಲ್ ವ್ಯಾಲ್ಯೂಯೇಷನ್ ಮಾಡಿಕೊಡಿ,
ಕೇಳ್ತಾ ಇದೀವಿ ಅಷ್ಟೇ.
ಆಯ್ತಪ್ಪ,
ನಮಗೆ ಫೋಟೋ ಕಾಪಿ
ಆಯ್ತು ಸರ್.
ಇದೇ ದೃಷ್ಟಿಯಿಂದ ಲಾಸ್ಟ್ ಮೀಟಿಂಗ್ ಲಾಸ್ಟ್ ಇಯರ್ಲಿ ಏನು ಮಾಡಿದ್ದಾರೆ,
ಕೊಡಿ.
ಹ್ಞೂ
ಫಸ್ಟ್ ಆ್ಯಂಡ್ ಥರ್ಡ್ ಸೆಮಿಸ್ಟರ್ನ ಸಿಂಗಲ್ ವ್ಯಾಲ್ಯೂಯೇಷನ್ ಮಾಡಿ ಫೋಟೋ ಕಾಪಿ ಪ್ರೊವೈಡ್ ಮಾಡಿದ್ದೀವಿ ಇಲ್ವೋ?
ಹ್ಞೂ ಹ್ಞೂ ಹ್ಞೂ
ನಿಜನ ಸುಳ್ಳು?
ಮಾಡಿದ್ದೀರಾ ಸರ್?
ಹಾಂ, ಮಾಡಿದ್ದೀವಿ.
ಮಾಡಿದ್ದೀವಿ ಸರ್.
ಈಗ ನೀವು ಕೇಳ್ತಿರೋದು ಸೆಕೆಂಡ್ ಆ್ಯಂಡ್ ಫೋರ್ತ್ ಸೆಮಿಸ್ಟರ್ಗೂ ಮಾಡಿ ಅಂತ,
ಹೌದು,
ಹೌದು ಸರ್.
ಅದನ್ನು ಮೆಮೊರಂಡಮ್ ಕೊಡಿ.
ಮನವಿ ಕೊಡಿ, ನೋಡಿ,
ಓಕೆ ಸರ್.
ಅದನ್ನು ನಾವು ಅಕಾಡೆಮಿಕ್ ಕೌನ್ಸಿಲ್ಲು ಮತ್ತು ಸಿಂಡಿಕೇಟಲ್ಲಿ ಇಟ್ಟು
ಚರ್ಚೆ ಮಾಡಿ, ಸಭೆ ಮಾಡಿ
ಹ್ಞೂ
ಏನು ಡಿಸೈಡ್ ಆಗುತ್ತೆ, ಬಾಡಿ ಏನು ಡಿಸೈಡ್ ಆಗುತ್ತೆ ಅಂತ ಮಾಡ್ತೀವಿ.
ಹೌದು ಸರ್,
ತೀರ್ಮಾನ ತಗೊಳ್ಳೋಣ
ಹಾಂ
ಕರೆಕ್ಟ್ ಇದೆ, ನೀವು ಹೇಳಿದ್ದು ಕರೆಕ್ಟ್ ಇದೆ.
ಅಷ್ಟೇ.
ಹೌದು.
ನಾನು ಇದು ಮೊದಲನೇ ಬಾರಿ ಕೊಡ್ತಿಲ್ವಲ್ಲ, ಇಷ್ಟು ದಿವಸ ಯಾಕೆ ಸರ್ ನೀವು ಆಕ್ಷನ್ ತಗೊಂಡಿಲ್ಲ?
ಯಾವಾಗ ಕೊಟ್ಟಿದ್ದೀನಿ ನಾನು?
ಮೊನ್ನೆ ಸೆಮ್ದು ಫಸ್ಟ್ ಸೆಮ್ದು ರಿಸಲ್ಟ್ ಬಿಟ್ಟಿದ್ದೀರಾ?
ಹಾಂ
ಫೋಟೋ ಕಾಪಿ ಪ್ರಾವಿಷನ್ ಬಿಟ್ಟಿದ್ದೀರಾ?
ಹಾಂ
ನೋಡಿ, ನೀವೇ ನೋಡಿ, ಡೇಟ್ ನೋಡಿ, ಇಯರ್ ನೋಡಿ, ನೀವೇ ನೋಡ್ಬಿಟ್ಟು ಆನ್ಸರ್
ಫಸ್ಟ್ ಕಾಪಿ ಫಸ್ಟ್ ಸೆಮ್ದು ಬಿಟ್ಟಿದ್ದೀರಾ,
ಈಗ
ಮಾಡಿ
ಪ್ರಾವಿಷನ್ ಬಿಟ್ಟಿದ್ದೀರಾ ಸರ್ ಅಪ್ಲೈ ಮಾಡೋದಕ್ಕೆ?
ಅದನ್ನಪ್ಪ, ಈಗ ಇರೋದು guidelines, main university guidelines follow ಮಾಡಬೇಕು, ಏನು ಮಾಡಬೇಕು?
ಸರ್. ನೀವು ಮಾಡಿ ಸರ್, ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಹಾಂ, UGCನೂ ಕೂಡ ಹೇಳಿದೆ, ಇಲ್ಲ ಅಂತಲ್ಲ. ಆದರೆ ಲಾಸ್ಟ್ ಹಾಂ
ಮಕ್ಕಳಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಕಾರಣಕ್ಕೆ ಡಬಲ್ ವ್ಯಾಲ್ಯೂಯೇಷನ್ ಇರೋದು.
ಹೌದು ಸರ್, ಹೌದು ಸರ್.
ಇಬ್ಬರು ವ್ಯಾಲ್ಯೂಯೇಷನ್ ಮಾಡೋದೇ ಆ ಕಾರಣಕ್ಕೆ. ಸಿಂಗಲ್ ವ್ಯಾಲ್ಯೂಯೇಷನ್ ಆದರೆ ವ್ಯತ್ಯಾಸ ಆಗತ್ತೆ ಅಂತ.
ಹಾಂ ಅವ್ರಿಂದ ಮತ್ತೆ ಗೈಡ್ಲೈನ್ಸಲ್ಲಿ ಓದು, ಅವ್ರ ಗೈಡ್ಲೈನ್ಸಲ್ಲಿ ಓದಪ್ಪ ನೀನು.
ಮತ್ತೆ ಆವರೇಜ್ ಮೆಥಡ್ ಯಾಕೆ ಸರ್ ಮಾಡ್ತೀರಾ? ಅಲ್ಲ ಸರ್, ಮಾಡಬೇಡಿ ಅಂತ ನಮ್ಮ ರಿಕ್ವೆಸ್ಟು. ಅಲ್ಲ ಸರ್, ನಾನು ನೋಡಿದ್ದೀನಿ ಸರ್, ನಾನು
ಅಲ್ಲಪ್ಪ,
ಮತ್ತೆ
ನೋಡದೆ ಇಲ್ಲಿ ಬಂದಿಲ್ಲ.
ಇದು
ಮತ್ತೆ
ನಾನು ನೋಡಿದ್ದೀನಿ, ಅವರೇಜ್ ಮೆಥಡ್ನ ನೀವು
ರಾಜ್ಯದಲ್ಲಿರ್ತಕ್ಕಂಥ ಸಿಸ್ಟಮ್ ಅಲ್ವಾ?
ನಾನು ಇದು ನಮ್ಮ ಬೆಂಗಳೂರು ಸಿಟಿ ಯೂನಿವರ್ಸಿಟಿ ಮಾಡ್ಕೊಂಡಿರುತ್ತಲ್ಲ, ಎಲ್ಲ ಯೂನಿವರ್ಸಿಟಿ ಇರೋದೇ ಇದು.
ತೆಗಿಸ್ಬೇಕು ಸರ್. ನಾವು ಕೇಳ್ತಾ ಇರೋದು ವಿದ್ಯಾರ್ಥಿಗಳ
ಈಗ ನಿಮಗೆ ರಿವ್ಯಾಲ್ಯೂಯೇಷನ್ ಮತ್ತು
ಇಡೀ ರಾಜ್ಯದಲ್ಲಿರ್ತಕ್ಕಂಥ ವ್ಯವಸ್ಥೆ ಒಬ್ಬನ ಅನುಕೂಲಕ್ಕೆ ಇದು
ಸರ್ ಇವಾಗ ಆವರೇಜ್
ಇನ್ನೊಂದೇನು ಗೊತ್ತಾ, ರಿವ್ಯಾಲ್ಯೂಯೇಷನ್ನು ಮತ್ತು ಚಾಲೆಂಜ್ ವ್ಯಾಲ್ಯೂಯೇಷನ್ ಡಿಫ್ರೆನ್ಸ್ ಗೊತ್ತಾ?
ಮಾಡೋಕ್ಕಾಗತ್ತಾ ಇದನ್ನ?
ಸರ್, ಚಾಲೆಂಜ್ ವ್ಯಾಲ್ಯೂಯೇಷನ್ ಅಂದ್ರೆ ಹುಡುಗನ ಅಲ್ಲಿ ನಿಲ್ಸ್ಕೊಂಡು ನೀವು ಮಾಡಬೇಕು. ರಿವ್ಯಾಲ್ಯೂಯೇಷನ್ ಅಂದ್ರೆ ಅವರು ಇನ್ನೊಂದ್ಸರಿ ಅಪ್ಲೈ ಮಾಡ್ತಾರೆ, ಅವ್ರು ವ್ಯಾಲೆಟ್ ಮಾಡಿ ಹೋಗ್ತಾರೆ ಅಷ್ಟೇನೆ.
ಅದಕ್ಕೇನೆ ಹೇಳ್ತಾ ಇರೋದು ಚಾಲೆಂಜಿಂಗ್
ಚಾಲೆಂಜ್ ವ್ಯಾಲ್ಯೂಯೇಷನ್ ಅಂತ ಹೇಳ್ಬಿಟ್ಟು ಅಲ್ಲಲ್ಲ, ಇದನ್ನ
ಹೌದು ಹೌದು.
ವ್ಯಾಲ್ಯೂಯೇಷನ್ಗೆ ಬೆನಿಫಿಟ್ ಆಫ್ the ಸ್ಟೂಡೆಂಟ್ಗೋಸ್ಕರ.
ಈ ಪಾಯಿಂಟ್ ನೀವೇ ಹೇಳ್ಕೊಟ್ರಿ. ಚಾಲೆಂಜ್ ವ್ಯಾಲ್ಯೂಯೇಷನ್ ಅಂತ ಅಪ್ಲೈ ಮಾಡಿದವರು ನೀವೇ ಹೋಗಿ ನಿಂತ್ಕೊಂಡು ಎಷ್ಟು ಜನಪ್ಪ ಮಾಡ್ತಿದ್ದೀರಾ ಕರೆಕ್ಷನು? ಯಾರು ಹೋಗಿದ್ದೀರಾ?
ಕೇಳಪ್ಪ ಇಲ್ಲಿ, ಅದನ್ನೇ ಹೇಳ್ತಾ ಇರೋದು. ನೀ ಅವರೇಜ್ ಮಾರ್ಕ್ಸ್ ಅಂತ ತಗೊಂಡಿದ್ದಿಲ್ಲ, ಅದಕ್ಕೆ for benefit of the students only challenging ವ್ಯಾಲ್ಯೂಯೇಷನಲ್ಲಿ average marks ತಗೊಳ್ಳೋದು.
ಸರಿ ಸರ್,
ರಿವ್ಯಾಲ್ಯೂಯೇಷನಲ್ಲಿ ಹೈಯೆಸ್ಟ್ ಎಷ್ಟು ಬಂದಿರುತ್ತೆ ಅದನ್ನು ಕೊಡ್ತಾರೆ.
ಸರಿ ಸರ್, ಆಯ್ತು.
ಹಾಂ
For the benefit of student ಅಂತ
ನಮ್ಮ
ಹಾಂ ಹಾಂ
ನೀವೇ ಹೇಳಿದ್ರಿ. ನೀವು ಹೇಳಿದ್ದ ವಿಷಯಕ್ಕೆ ಬರೋಣ.
ಹ್ಞೂ
ಆವ್ರೇಜು ಈಗ ಒಬ್ಬನಿಗೆ 10 ಮಾರ್ಕ್ಸ್ ಬಂದಿರುತ್ತೆ ಫಸ್ಟ್ ವ್ಯಾಲ್ಯೂಯೇಷನ್ ಅಲ್ಲಿ, ಫೇಲ್ ಮಾಡಿ ಕೂಡ್ಸಿರ್ತಾರೆ.
ಹ್ಞೂ
ನೆಕ್ಸ್ಟ್ ಚಾಲೆಂಜ್ ವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡ್ತಾರೆ. ಆವಾಗ ಅಲ್ಲ ಅಲ್ಲ ಸರ್, ಆಯ್ತಾಯ್ತು
ಫೇಲ್ ಮಾಡಿ 10 ಮಾರ್ಕ್ಸ್ ಕೊಟ್ಟು ಫೇಲ್ ಮಾಡಿ ಕೂಲ್ಸಿರ್ತಾರೆ ಅಂತ ಭಾಷೆ ಮಾತಾಡಬೇಡಿ.
ಆಯ್ತು ಸರ್,
ತಗೊಂಡಿರೋ ಮಾರ್ಕ್ಸ್ ಕೊಡ್ತಾರೆ, ನೀವು ಬರ್ದಿರೋದಕ್ಕೆ
ತಗೊಂಡ್ರೆ ಮಾರ್ಕ್ಸ್ ಅಂತ ಹೇಳಿ,
ಆಯ್ತು
ಏನು
ಅರ್ಥ
ಸರ್ ಇಲ್ಲ,
ಕೊಡ್ತಾರೆ ಅದು
ಸರ್. ಇಲ್ಲ, ಪ್ರೂಫ್
ಹಾಂ
ಕೊಡ್ತಾರಮ್ಮ, ಫೇಲ್ ಮಾಡಿ
ಅವ್ರ
ಸ್ಟೂಡೆಂಟ್ಸು ಇದ್ದಾರೆ ಸರ್.
ಕೊಡ್ತಾರಲ್ಲ.
ನೋಡ್ರಿ ಈಗ
ಆ ಮಗು ಏನ್ ತಗೊಂಡಿರ್ತದೆ ಆ ಮಾರ್ಕ್ಸ್ ಕೊಡ್ತಾರೆ.
ಸರಿ ಸರ್, ಆಯ್ತು.
ಸರ್ ಒಂದು ನಿಮಿಷ ಮಾತಾಡ್ತಾರೆ
ಅಲ್ಲ ಅಲ್ಲ
ಇಲ್ಲ ಸರ್, ತುಂಬಾ ಅನ್ಯಾಯ ನಡೀತಿದೆ ನೀವು
ಬಿಡಿ ಸರ್, ಒಂದು ನಿಮಿಷ ಮಾತಾಡಿದ ಮೇಲೆ ಮಾತಾಡಿ.
ಅಲ್ಲ,
ಅಲ್ಲ ಮಾತಾಡ್ತಾರೆ
ಏಯ್ ಹಂಗಲ್ಲ ಕಣ,
ಫೇಲ್ ಮಾಡಿ
ಒಂದು ನಿಮಿಷ ಹೇಳ್ತಾ ಇದ್ದಾರೆ.
10 ಮಾರ್ಕ್ಸ್ ಕೊಟ್ಟು ಕೂಲ್ಸಿರ್ತಾರೆ ಅಂದ್ರೆ ಏನು ಅರ್ಥ?
ಕೊಡಿಸಿರ್ತಾರಲ್ಲ,
ಸರ್ ಆಯ್ತು.
ನೀವು ತಗೊಂಡಿರೋದು ನಿಮ್ಮ ಕೆಪಾಸಿಟಿ ಏನಿರ್ತದೆ ಅದು
ಅಲ್ಲ ಇಲ್ಲ ಅಲ್ಲ ಸರ್, ಆ
ಹಂಗ ಹೇಳ್ಬೇಡಿ
ಕೊಟ್ಟಿರ್ತಾರೆ.
ಹುಡುಗಿ ಸರ್ ಸರ್ ಒಂದು ನಿಮಿಷ, ಆ ಹುಡುಗಿ ಪಾಯಿಂಟ್ ಏನಂತ ನಾನು ಕನ್ವೆ ಮಾಡ್ತೀನಿ ನೋಡಿ.
ಸರ್. ಅನ್ಯಾಯಗಳಾಗಿರೋ ಹಿಸ್ಟ್ರಿ ಇದೆ ಸರ್,
ಆ ಹುಡುಗಿ
ಯಾವುದು ಅನ್ಯಾಯ ಆಗಿರುತ್ತೆ ನೋಡ್ರಿ.
ಅನ್ಯಾಯಗಳಾಗಿರೋ ಪರ್ಸನ್ಸ್ ಇದಾರೆ ಸರ್.
ಮತ್ತೆ ತುಂಬಾ ಸರ್ ತುಂಬಾ ಚೆನ್ನಾಗಿ ಓದೋ ವಿದ್ಯಾರ್ಥಿಗಳು ಯಾಕೆ ಫೇಲ್ ಆಗ್ತಾರೆ?
ಅದನ್ನ ನೋಡಿ ಹೇಳ್ತಾ ಇರೋದು ಸರ್.
ಎಸ್ಪೆಷಲಿ
ಏ ಅಂಥವು ಇದ್ರೆ ತಗೊಬನ್ರಪ್ಪ, ಮಾಡಿಸ್ಕೊಳ್ಳೋಣ.
ವ್ಯಾಲ್ಯೂಯೇಷನ್ ಹಾಕು, ರಿವ್ಯಾಲ್ಯೂಯೇಷನ್ ಹಾಕಿ.
ರಿವ್ಯಾಲ್ಯೂಷನ್ ಹಾಕಿ, ಚಾಲೆಂಜ್ ಹಾಕಿ
ರಿವಲ್ಯೂಷನ್ ಹಾಕಿ 3000 ಇತ್ತು ಮೊದಲು, 3000 ಇತ್ತಪ್ಪ, 3000
ಸರ್,
ಮಾಡಿದಾರಲ್ಲ, 500 ರೂಪಾಯಿ ಮಾಡಿದಾರಲ್ಲ, 500 ರೂಪಾಯಿ
1500 ರೂಪಾಯಿ ನಾವು ಮಾಡಿದ್ದು.
ಸರ್, ಏಯ್ ಅದ್ರ ಕತೆ ಇರಲಿ
ಮಾಡಿದಾರಲ್ಲ,
ಹಾಂ, 1500 ರೂಪಾಯಿ ಅಲ್ಲ ಸರ್, ಒಂದು ಸಬ್ಜೆಕ್ಟ್ 1500 ರೂಪಾಯಿ ಮಾಡಿದ್ರೆ.
sir, whatever it may be regular. ಏಯ್ ಸಿ
ವಿಷಯಾಂತರ ಬೇಡ, ಸಬ್ಜೆಕ್ಟ್ ಏನಿದೆ ಅದು
ಹಾಂ
ಬೇಡ ಬೇಡ, ನಮಗೆ ಪವಾಡ ಬೇಡ ಸರ್.
ಮಾತಾಡಪ್ಪ. ಒಂದ್ ನಿಮಿಷ ಇಲ್ಲಿ ಈ ಚರ್ಚೆ ಅಲ್ಲ, ಒಂದ್ ನಿಮಿಷ ಕೇಳಪ್ಪ.
ನಾವು ಹೇಳೋದು ಹೇಳಿ ಸರ್.
ಇಲ್ಲಿ ನೀನು ಒಂದು ಪ್ರಶ್ನೆ ಕೇಳೋದು, ನಾನು ಒಂದು ಉತ್ತರ ಹೇಳೋದಲ್ಲ. ನಿಮ್ಮ ಮನವಿ ಏನಿದೆ ಕೊಡಿ, ಅದನ್ನ ನಾವು ಕಮಿಟಿಲಿ ಇಟ್ಟು ತೀರ್ಮಾನ ತಗೋತೀವಿ.
ಅದನ್ನು ಕೊಡಿ ಅಷ್ಟು.
ಬೇಡ, ಸುಮ್ಮನೆ ಚರ್ಚೆ ನಿರಂತರ ಇದೆ
ಓಕೆ ಸರ್, ನೀವು ಪ್ರತಿಕ್ರಿಯೆ ಕೊಟ್ಬಿಡಿ ಸರ್ ಮೀಡಿಯಾ.
ಸರಿ ಸರ್, ಆಯಿತು.
ಅಷ್ಟೇ.
ನಾವು
ಸರ್, ಈಗ ಇಷ್ಟು ದಿನ ನಾವು ಮನವಿ ಕೊಟ್ಟಿದೀವಲ್ವಾ, ಸೊ ಅದಕ್ಕೆ ಆನ್ಸರ್ ಇಲ್ಲ.
ಹಾಂ, ಅದಕ್ಕೆ ಆನ್ಸರ್ ಇಲ್ಲ, ಆನ್ಸರ್ ಹೇಳಿ ಸರ್.
ಅದಕ್ಕೆ ಬೆಲೆ ಇಲ್ವಾ ಅಂತ ಕೇಳ್ತಿದ್ವಿ ಜೊತೆಗೆ.
ಆನ್ಸರ್ ಹೇಳಿ ಇದಲ್ಲ
ಎಲ್ಲ ಸೆಮಿಸ್ಟರ್ದು ಕೊಡಿ ಅಂತ ಹೇಳಿದೀವಿ, ಯಾಕೆ ಕೊಟ್ಟಿಲ್ಲ
ಕೊಟ್ಟಿದ್ದೀರಿ,
ಈಗ ನಾವು ಏನಿದೆ ಇದನ್ನ ನಾವು ಉತ್ತರ ಕೊಡ್ತೀನಿ.
ಸರ್, ವರ್ಷ ಬೇಕಾ ಸರ್ ಉತ್ತರ ಕೊಡೋದಕ್ಕೆ? ಉತ್ತರ ಸಿಗೋದಕ್ಕೆ ವರ್ಷ ಬೇಕಾ ಸರ್?
ಕಮಿಟಿ ಸಿಂಡಿಕೇಟು
ಸರ್.
ಆಗ್ಲಿ ಸರ್,
ಇರಿ ಸರ್, ನೀವ್ಯಾಕೆ ಮಾತಾಡ್ತೀರಿ?
ಅಕಾಡೆಮಿಕ್ ಇದೆ, ಇದು ಸ್ಟೇಟ್ ಅಲ್ಲಿ ಇರ್ತಕ್ಕಂಥ
ನೀವು ಅಥಾರಿಟಿನಾ?
ಏಯ್ ಕೇಳಪ್ಪ ಇಲ್ಲಿ,
ಪಾಲಿಸಿ.
ಸರ್, ನೀವ್ಯಾಕೆ ಮಾತಾಡ್ತೀರಿ ಸರ್?
ಕೇಳಪ್ಪ ಇಲ್ಲಿ, ಕೇಳಿ
ಏನಪ್ಪ ಅವರು
ಏ, ನಿಮಗೆ ಪರ್ಮಿಷನ್ ಕೊಟ್ಟರೆ ನಾವು
ಕೇಳಿ ಕೇಳಿ ಇಲ್ಲಿ
ಹಾ
ಅಥಾರಿಟಿ ಅಲ್ಲ.
ಇರಿ ಸರ್,
ಕೇಳಿ.
ನೀನು
ಅಥಾರಿಟಿ ಅಲ್ಲ ಅಂದ್ರೆ
ಈಗ ನೀವು
ಅಥಾರಿಟಿ ಗಿಥಾರಿಟಿ ಮಾತಾಡಕ್ ಹೋಗ್ಬೇಡ.
ನಾನು
ಸರ್? ಆಯ್ತು ಸರ್, ಸರ್
ಕೊಟ್ಟಾದ್ಮೇಲೆ
ಯಾರನ್ನ ಕೇಳ್ಬೇಕು ಅವ್ರನ್ನ ಕೇಳ್ತಾ
ಅವ್ರನ್ನೇನ್
ನಿಧಾನ ಮಾತಾಡಿ
ಇದ್ದೀನಿ,
ಕೇಳೋದು ಅಥಾರಿಟಿ ಅಂತವ?
ಸರ್, ನಿಧಾನ ಮಾತಾಡಿ ಸರ್,
ಮತ್ತೆ ಸೆಂಟ್ರಲ್ ಏನಕ್ಕೆ ಮಾತಾಡ್ತೀರಿ ಸರ್?
ನಿನಗೆ ಇಲ್ಲಿ ನಿಲ್ಲಕ್ಕೂ ಅಥಾರಿಟಿ ಇಲ್ಲ.
ನಮಗೆ ಬೇಕಾಗಿರೋದು ಮನವಿ ಅಷ್ಟೇ
ನಿಧಾನ ಮಾತಾಡಿ ಸರ್,
ಆಯ್ತು, ನಿಮ್ ಮನವಿ
ಸರ್.
ನಿಮ್ಮ
ಕೊಡ್ತಾ ಇದ್ದೀನಿ
ಕೊಡು ಅಷ್ಟೇ.
ಮನೆ ಕೊಡಪ್ಪ, ನಿಮ್ಮ ಮನೆ ಕೊಡಪ್ಪ,
ಎಲ್ಲರ ಮೇಲೆ ರೇಗ್ತಿಯಲ್ಲಯ್ಯ.
ಸರ್. ಅಲ್ಲ ಸರ್, ನಮ್ಮ ಮನವಿ ಏನಂದ್ರೆ ಹೇಳ್ತಾ ಇದ್ದೀನಿ ಕೇಳಿಸ್ಕೊ.
ನಿಮ್ಮ ಮನೇಲಿ ಕೊಡು ಆಯ್ತು. ಹಾಂ,
ನೀವು ರೆಗ್ಯುಲರ್ ರಿಸಲ್ಟ್ಸು ಮತ್ತು ಚಾಲೆಂಜ್ ವ್ಯಾಲ್ಯೂಯೇಷನ್ ರಿಸಲ್ಟ್ಸ್ ಎರಡನ್ನ ಅವರೇಜ್ ಮಾಡಬೇಡಿ ದಯವಿಟ್ಟು.
ಮಾತಾಡಕ್ ರೆಕಾರ್ಡ್ ಆಗ್ತಾ ಇದೆ, ನಿಮ್ದೆಲ್ಲ ಕ್ಯಾಚ್ ಆಗುತ್ತೆ.
ನೀನ್ ಹೇಳ್ದಂಗಲ್ಲಪ್ಪ,
ಅದೊಂದು
ನೀವು ಹೇಳ್ದೆ
ತಜ್ಞರಿದ್ದಾರೆ, ಕಮಿಟಿ ಇದೆ,
ಅಲ್ಲಲ್ಲ,
ಮಾಡೋಕ್ಕಾಗಲ್ಲಪ್ಪ, ಕಮಿಟಿಲಿ ಇರ್ತೀವಿ,
ನೀನಲ್ಲ, ಶಿಕ್ಷಣ ತಜ್ಞರಿದ್ದಾರೆ,
ಗೊತ್ತಾಯ್ತು, ನಿಮಗೆ ತೊಂದರೆ ಆಗುತ್ತೆ, ನಾವು ಮೀಡಿಯಾದವ್ರು ಆಗ್ತಾ ಇದೆ.
ಅವ್ರು ಕನ್ಸಲ್ಟ್ ಮಾಡಿ ನಾವು ಹೇಳ್ತೀವಿ.
ಎಕ್ಸ್ಪರ್ಟ್ಸ್ ಇದ್ದಾರೆ, ಕಮಿಟಿ ಇದೆ, ಅಕಾಡೆಮಿಕ್ ಇದೆ, ಅವ್ರು ತೀರ್ಮಾನ ತಗೊಳ್ತಾರೆ.
ಅಲ್ಲಲ್ಲ, ನಾನು ಗೈಡ್ ಮಾಡ್ತಿಲ್ಲ, ನಮ್ಮ ಮನವಿ ಹೇಳ್ತಿದ್ದೀನಿ ಸರ್.
ನಿನ್ ದೂರ ಏನಿದೆ ಕೊಡು, ಅದ್ ಇದ್ದೇ ಮಾಡ್ಬೇಕಂತಲ್ಲ, ಕಮಿಟಿ ತೀರ್ಮಾನ ತಗೊಳುತ್ತೆ.
ಹಾಂ ಸರ್, ವೈಸ್ ಚಾನ್ಸಲರ್ ಕಳಿಸಿ ಸರ್, ವೈಸ್ ಚಾನ್ಸಲರ್ ಕರೆಸಿ ಸರ್.
ಒಂದ್ ನಿಮಿಷ ಕೇಳಪ್ಪ, ನಿಂದ ಮನವಿ ಏನಿದೆ, ನಿನ್ ದೂರ ಏನಿದೆ ಕೊಡು, ಸ್ವೀಕರಿಸ್ತೀವಿ, ಅದನ್ನ ತಜ್ಞರ ಕಮಿಟಿಲಿ ಇಡ್ತೀವಿ, ತೀರ್ಮಾನ ತಗೊಳ್ಳೋರು ತಗೊಳ್ತಾರೆ.
ಕೊಡ್ತೀವಿ ಸರ್. ವೈಸ್ ಚಾನ್ಸಲರ್ ಕರೆಸಿ ಸರ್, VCನ ಕರೆಸಿ ಸರ್.
ಆಯ್ತು ಸರ್, ಇಷ್ಟು ದಿನ ಲೆಟರ್ ಕೊಟ್ಟಿದ್ದೀವಲ್ಲ,
VC ಸರ್ಗೆ ಲೆಟರ್ ಹಾಕಿ.
ಬದಲು ನಮ್ಮ ಮಾಮೂಲಿ ಕೊಡು.
VC ಇದ್ರಲ್ಲ, ಯಾಕೆ ಮಾಡಲಿಲ್ಲ?
ಏ ನಿಮ್ಮ ಕೊಟ್ಟ ಮೇಲೆ ಹೇಳ್ತಿ ಕೇಳಪ್ಪ ಇಲ್ಲಿ.
ಕಮಿಟಿಯಲ್ಲಿ ಇಟ್ಬಿಟ್ಟು ಯಾಕೆ ಮಾಡಿಲ್ಲ, ಯಾಕೆ ಅಪ್ರೂವ್ ಮಾಡಿಲ್ಲ ಅದಕ್ಕೆ ಸಿಂಗಲ್ ವ್ಯಾಲ್ಯೂಷನ್ ಮಾಡಿ?
ಏ
ಹೇಳ್ತು,
ಸೈನ್ ಹಾಕ್ಸಿ,
ನೋಡೋ, ಹಾ
ಇದು ಸ್ಟೇಟಲ್ಲಿ ಎಲ್ಲೂ ಇಲ್ಲ, ಇಲ್ಲಿ ಒಂದರಲ್ಲಿ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಇದು. ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ. ನಿಮ್ದು ಅಷ್ಟೇ ಕೂಗು, ನೀವು ಒಬ್ಬರೇ ಮಾಡ್ತಾ ಇರ್ತಕ್ಕಂಥದ್ದು.
ಹ್ಞೂ ಸರ್, ವಿದ್ಯಾರ್ಥಿಗಳ ಪರವಾಗಿ ಕೆಲಸ ಮಾಡ್ಬೇಕಲ್ವಾ ಸರ್?
ಸರ್ ಆಯ್ತು ಸರ್.
ವಿದ್ಯಾರ್ಥಿ ಪರವಾಗಿರ್ತಕ್ಕ ಡಬಲ್ ವ್ಯಾಲ್ಯೂಯೇಷನ್ ಮಾಡ್ತಾ ಇರ್ತಕ್ಕಂಥದ್ದು.
ಒಬ್ಬ ಯಾವುದೋ ಒಬ್ಬ ವಿದ್ಯಾರ್ಥಿ, ಬಡ ವಿದ್ಯಾರ್ಥಿ ಆತನ ಹಕ್ಕನ್ನ
ಆಯ್ತು,
ಅದು ಬೇಡ, ವಿದ್ಯಾರ್ಥಿಗಳು
ಕೇಳ್ಕೊಂಡ್
ಈಗ ಮನವಿ ಕೊಡಪ್ಪ,
ತೊಂದರೆ ಆಗುತ್ತೆ
ಬಂದ್ಬಿಟ್ರೆ
ಚರ್ಚೆ ಬೇಡ.
ಸರ್ ಅದು. ಮನೆ ಕೊಡು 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 ಕೊಡು.
ಸೈನ್ ಹಾಕ್ಸೋದು ಕೊಡ್ತೀವಿ ಸರ್.
ಕೊಡಿ ಕೊಡಿ.
ವೈಸ್ ಚಾನ್ಸಲರ್ ಬರ್ಬೇಕು ಸರ್, ಅವ್ರಿಗೂ ಲೆಟರ್ ಹಾಕಿದ್ದೀವಿ ಸರ್.
ಯಾರಿಗಾರು ಮಾಹಿತಿ ಕೊಟ್ಟಿದ್ರಾ?
ನಾವು ಅಕಾಡೆಮಿಕ್ ಸೆಕ್ಷನ್ ಬಗ್ಗೆ ಏನೋ ಕಂಪ್ಲೇಂಟ್ ಮಾಡಿದ್ರೆ ನೀವು ಬಂದು
ಹೌದು
ವೇಕಪ್ ಎಕ್ಸಾಮ್ ಅಂದ್ರೆ ಹೇಳೋದು.
ಇಲ್ಲಪ್ಪ, ಮಾಹಿತಿ ಇಲ್ಲದೆ ಅವ್ರ ಪ್ರೋಗ್ರಾಮ್ ಇರ್ತವೆ, ಅವ್ರು ಬೇರೆ ಕಾರ್ಯನಿಮಿತ್ತ ಹೋಗಿದ್ದಾರೆ.
ಬೇರೆ
ನಿಮ್ ಮಾಹಿತಿ ಕೊಟ್ಟಿದ್ರೆ ಅವ್ರು ಇರ್ತಿದ್ರು, ಅಥವಾ ಇಷ್ಟು ಗಂಟೆಗೆ ಬನ್ನಿ ಅವ್ರು ಇರ್ತಾರೆ ಅಂತ ಹೇಳ್ತಾ ಇದ್ವಿ.
Sorry sir, sorry sir, wait ಮಾಡ್ತೀವಿ.
ಏನು ಹೇಳ್ದೆ ಏಕಾಏಕಿ ಬಂದ್ಬಿಟ್ಟು ಅವ್ರೆಲ್ಲ ಹೋಗಿರ್ತಕ್ಕಂಥವ್ರಿಗೆ
ಸಾರಿ ಸರ್, ಕ್ಷಮೆ ಇರಲಿ ಸರ್, ಕ್ಷಮೆ ಇರಲಿ. ದಯವಿಟ್ಟು ನಾವು ಅವ್ರು ಬರೋವರೆಗೂ ವೆಯ್ಟ್ ಮಾಡ್ತೀವಿ ಸರ್.
ಈಗ ನನ್ ಕೊಡು, ಆಯ್ತು, ನನ್ ಕೊಡು.
ಸರ್ ಲೆಟರ್ ಹಾಕ್ಸಿ, ಇದು ಸೈನ್ ಹಾಕ್ಸ್ತಾ ಇದೀವಿ ಸರ್.
ನೋಡಪ್ಪ, ನಿಮ್ಗೆ ನಿಮ್ ಮನವಿ ಕೊಡಿ, ನಾವು ಸ್ವೀಕರಿಸ್ತೀವಿ, ಅದನ್ನ ಕಮಿಟಿಲಿ ಇಟ್ಟು ತೀರ್ಮಾನ ತಗೊಳ್ಳೋಣ.
ಸಿ ನಾವು ಸರ್, ನೀವು ಇಲ್ಲಿ ವೈಸ್ ಚಾನ್ಸಲರ್ ಕರೆಸಿಲ್ಲ ಅಂದ್ರೆ ನಾವು ಪ್ರಿನ್ಸಿಪಲ್ ಸೆಕ್ರೆಟರಿ ಹತ್ರ ಹೋಗ್ತೀವಿ, ಹಿಂಗೆ ನಡ್ಕೊಂಡು ಹೋಗ್ತೀವಿ.
ಆಯ್ತು ನೋಡಪ್ಪ, ನಿಮ್ಗೆ ಸ್ವಾತಂತ್ರ್ಯ ಇದೆ, ನಿಮ್ ದೂರನ ನಿಮ್ ಕಷ್ಟನ ಎಲ್ಲಿ ಬೇಕಾದ್ರೂ ಯಾವ ವೇದಿಕೆಲಾದ್ರೂ ಹೇಳ್ಕೋಬಹುದು.
ವಿಧಾನಸೌಧ ನಮ್ಗೇನು ದೂರ ಅಲ್ಲ. ಹೌದು ಸರ್,
ಇಲ್ಲಿ ಬಂದಿದ್ದೀರಾ, ನಮಗ್ ಮನವಿ ಕೊಡಿ.
ಅದಕ್ಕೆ VC ಬರ್ಲಿ ಸರ್, ಅಂತ ಹೇಳ್ತಾರೆ.
ಕೊಡ್ತೀವಿ ಸರ್.
VC ಬರ್ಲಿ, ನಾವು ಅವ್ರ ಜೊತೆ ಮಾತಾಡ್ತೀವಿ.
ಅವರಿಲ್ಲ ಹೇಳ್ತಾ ಇದ್ದೀನಿ.
VC ಬರ್ಬೇಕು ಸರ್.
ಬರ್ಲಿ ಸರ್, ಎಷ್ಟೊತ್ತಾಗುತ್ತೆ ಬರೋದು?
ಆಯ್ತು ಸರ್, ಆಯ್ತು ಸರ್. ಅವ್ರು ಇಲ್ವಲ್ಲ, ನಾವು ಒಪ್ಕೋತೀವಿ, ನಾವು ವೆಯ್ಟ್ ಮಾಡ್ತೀವಿ, ನಾವು ವೆಯ್ಟ್ ಮಾಡ್ತೀವಿ ಸರ್.
ಅವ್ರು ಬರ್ಲಿ ಸರ್, ಅವ್ರ ಜೊತೆನೇ ಮಾತಾ, ಅವರು ಬರ್ಲಿ,
ವೈಸ್ ಚಾನ್ಸಲರ್ ಬರೋವರೆಗೂ ನಾವು ಇಲ್ಲಿಂದ ಹೋಗಲ್ಲ. ಅವ್ರು ಬರೋವರೆಗೂ ಅವ್ರು ಬಂದು ನಮಗೆ ಶಾಸನ ಕೊಡಬೇಕು.
ಹಾಗಾದ್ರೆ ಮನವಿ ಕೊಡಲ್ವಾ?
ಇಲ್ಲ ಸರ್, ನಾವು ಕೊಡಲ್ಲ ಸರ್, ಕೊಡಲ್ಲ ಸರ್, ಕೊಡಲ್ಲ, ದಯವಿಟ್ಟು ಕೊಡಲ್ಲ ಸರ್.
ಅವರು ಬರ್ಲಿ ಸರ್, ಅವರು ಇರ್ಲಿ, ಅವರು ಜೊತೆಗಿರ್ಬೇಕು.
ಕ್ಷಮೆ ಇರಲಿ sir. Sorry sir, sorry sir.
ಇಲ್ಲ ಇಲ್ಲಪ್ಪ, ಅಲ್ಲ ನೀನು ಅರ್ಥ ಮಾಡ್ಕೊಳ್ತಾ ಇಲ್ವಲ್ಲಯ್ಯ.
Sir ದಯವಿಟ್ಟು ಕ್ಷಮೆ ಇರಲಿ.
ಅಂತ ಹೋಗಿದಾರೆ, ನಿಮ್ಗೆ ಮಾಹಿತಿ ಇದೆಯಾ? ಇವತ್ತು ಬರ್ತೀವಿ ಅಂತ ನೀವೇನಾದ್ರು ನಮ್ಗೆ ಮಾಹಿತಿ ಕೊಟ್ಟಿದ್ರಾ?
ಬರ್ಲಿ ಸರ್. ಅದಕ್ಕೆ ನೀವು ಅವ್ರ ಮಾಹಿತಿ ಕೊಡಿ, ಬರ್ಲಿ. ವಿದ್ಯಾರ್ಥಿಗಳೆಲ್ಲ ವೇಟ್ ಮಾಡ್ತಾರೆ, ಬನ್ನಿ ನೀವು ಅಂತೇಳಿ ಮಾಹಿತಿ ಅವ್ರಿಗೂ ಕೊಡಿ.
ಅವರಿಲ್ಲ, ಅವರು ಬೇರೆ ಕೆಲಸದಲ್ಲಿ ಇಲ್ಲ ಇಲ್ಲ ಇಲ್ಲ. ಒಬ್ರು ಇಬ್ರು ಮನವಿ ಕೊಡಿ.
ಯಾಕೆ?
ಹಾ ಆಯ್ತು, ಎಲ್ಲ ಎಲ್ಲ ಇತ್ತು, ಮಾತಾಡಿ ಡಿಸ್ಕಸ್ ಮಾಡಿ ಕ್ಲಿಯರ್ ಮಾಡೋಣ.
ಆಯ್ತು ಸರ್, ಆಯ್ತು ಸರ್, ನಿಮ್ಮ ಮಾತು ಬೆಲೆ ಇದೆ ಸರ್.
ಇಲ್ಲ ಇಲ್ಲ ಅಲ್ಲ, ಬೆಲೆ
ನೀವು ಸೀನಿಯರ್ ಕಂಡಿದ್ದೀರಾ.
ಬೇರೆ ಯೂನಿವರ್ಸಿಟಿಲೆಲ್ಲ ಕೊಟ್ಟವ್ರೆ,
ಅಂತಲ್ಲಪ್ಪ, ವಾಸ್ತವಾಂಶ ಅರ್ಥ ಮಾಡ್ಕೋಬೇಕು ಅಷ್ಟೇ.
ಇವ್ರಿಗೆಲ್ಲ ಆಗ್ಲೇ ಲೆಟರ್ ಕೊಟ್ಟಿದೀವಿ ನಾವು.
ಎಲ್ಲರೂ ಇದು ಮಾಡ್ಕೋಬಾರ್ದು, ವಾಸ್ತವಾಂಶ ಅರ್ಥ ಮಾಡ್ಕೊಂಡು ಪ್ರಮುಖರು ಯಾರು ಲೀಡರ್ ಇಟ್ಕೊಂಡಿದ್ರು
ಸರ್ ಮತ್ತೆ ಇನ್ನೊಂದು
ಆಯ್ತು ಆಯ್ತು ಸರ್, ನಿಮ್ಮ ಸರ್, ನಿಮ್ಗೆ ಗೌರವ
ಮನವಿ.
ಸರ್, ಮತ್ತೆ ಸರ್ ಇನ್ನೊಂದು ಸರ್, ಇವ್ರದ್ದು ಮೇಕಪ್ ಎಕ್ಸಾಮ್ ಬರ್ದಿರ ಅಂತ ಹೇಳಿದಾರಂತೆ.
ಇದೆ ಸರ್, ನಿಮ್ಮ ಮಾತು ಬೆಲೆ ಕೊಡ್ತೀವಿ.
ಅವ್ರು ತುಂಬಾ ತುಂಬಾ ಸಲ ಕೇಳಿದ್ದಾರೆ, ಮೇಕಪ್ ಎಕ್ಸಾಮ್ ಮಾಡ್ತೀವಿ ಅಂತ. ಒಂದ್ಸಲ ಫೈನ್ ಮಾಡ್ತೀವಿ.
ಫೈನಲ್
ಮೇಕಪ್ ಎಕ್ಸಾಮ್ ಮಾಡ್ತೀವಿ, ಅದ್ರಲ್ಲಿ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ. ಅದು ಒಬ್ಬಂದೇ ಅಂತಲ್ಲ, ಇಡೀ karnataka ದಲ್ಲಿ ಎಲ್ಲರಿಗೂ ಪ್ರಾಬ್ಲಮ್ ಇದೆ.
ಇನ್ನೂ ರಿಸಲ್ಟ್ ಬಂದಿಲ್ವಾ?
ಅದನ್ನ ಬಂದಿದೆ ರಿಸಲ್ಟ್ ಬಂತು.
ಹಾ, ಇನ್ನು ಯಾರು ಪ್ರಾಬ್ಲಮ್ ಆಗಿರೋದು ಏನೇನು
ಸರ್ 6 ಮಂತ್ ಆಯ್ತು ಸರ್ ನಮ್ದು ಎಕ್ಸಾಮ್ ನಡೆದು.
ಅದೇ ರಿಸಲ್ಟ್ ತುಂಬಾ ಮೂರ್ ಸತಿ ಮನವಿ ಕೊಟ್ಟಿದೆ, ಮೂರ್ ಸತಿ ಮನವಿ.
ಇಡೀ karnataka ದಲ್ಲಿ ಈಗ ಸಂತೋಷ್,
karnataka ದಲ್ಲಿ ಮೊದಲು ಹೇಳ್ದವನೇ ನಾನು, ಅರ್ಥ ಆಯ್ತಾ?
ಆಯ್ತು, BCU ನಡೆಸಿದ್ರು, ಬೇರೆ
ಮೂರ್ ಜನ
ಇನ್ನೊಂದು
ಯೂನಿವರ್ಸಿಟಿಲೆಲ್ಲ
ಯಾರು ಮೂರ್ ಜನ ನಾಲ್ಕು
ವಾರ ಟೈಮ್ ಕೊಡಿ,
ನಡೆಸಿದ್ರು
ಜನ ಇಟ್ಕೊಳ್ಳಿ,
ನಾನು ಮಾಡ್ತೀನಿ.
ಸರ್. ಒಂದು ವಾರ ವಾರ ತಿಂಗಳು ಅನ್ಕೊಂಡು 6 ತಿಂಗಳಾಗೋಯ್ತು ಸರ್.
ವಿಷಯ ಬಂದಾಗ ಮಾತಾಡೋಣ.
ನನ್ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಮರೆ, ಅದು
ಸರ್, 6 ತಿಂಗಳೇನೋ ಟೆಕ್ನಿಕಲ್ ಪ್ರಾಬ್ಲಮ್ ಫಿಕ್ಸ್
ಅಲ್ಲ, ಮಾತಾಡೋಣ.
ಗೌರ್ಮೆಂಟ್
ಸಕಾರಾತ್ಮಕ ಸರ್, 1 ಇಯರ್ ಇಂದ ನಾವು ರಿಕ್ವೆಸ್ಟ್ ಮಾಡಿದೀವಲ್ವಾ,
ಮಾಡೋಕ್ಕಾಗಿಲ್ವಾ ಸರ್? ಲೆಟ್ರ್ ಅಲ್ಲಿ ಕೇಳಿದ್ರೆ ಲೆಟ್ರ್ ಬಂದಿಲ್ಲ
ಈ ವಾರ
ನಾವೇನು ಏಕೈಕ ಮಾಡಿದ್ದೀವಿ ಸರ್.
ಅಂತ ಹೇಳ್ತವ್ರೆ ಸರ್.
ಯಾವುದು
ಇವತ್ತು ಗೊತ್ತಿಲ್ಲ.
ನಿನ್ನೆನೆ ಫೋನ್ ಮಾಡಿ ಕೇಳ್ತೀನಿ ಸರ್, ಲೆಟ್ರ್ ಬಂದಿಲ್ಲ ಅಂತ ಹೇಳ್ತಿದ್ದಾರೆ.
ಕೊಟ್ಟಾಗಿದೆ, ಲೆಟರ್ ಕೊಟ್ಟಾಗಿದೆ. ನಾಳೆ ಇವತ್ತು ನಾಳೆ ಬರುತ್ತೆ.
ಒಬ್ಬ ಸಕಾರಾತ್ಮಕವಾಗಿ ಭರವಸೆ ಕೊಟ್ಟಿದ್ದೀರಿ ಮತ್ತೆ ಮಾಡ್ತೀರಾ ಅಂತ ಒಂದು ಉದ್ದೇಶದಿಂದ ಇಟ್ಕೊಂಡು ಇದು ನಿಮ್ಗೆ 8ನೇ ಸರಿ ಕೊಡ್ತಾ ಇದೀವಿ.
ಆಯ್ತು ಮಾಡಿ.
ದಯವಿಟ್ಟು ಇನ್ನೊಂದ್ಸರಿ ನಾವು ಹೈಯರ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಹತ್ರ ಹೋಗೋ ರೀತಿಯಲ್ಲಿ ಮಾಡಬೇಡಿ, ದಯವಿಟ್ಟು ಮಾಡ್ತೀರಾ ಅಂತ ಹೇಳ್ಬಿಟ್ಟು ಒಂದು ಉದ್ದೇಶದಿಂದ ಒಂದು ನಂಬಿಕೆಯಿಂದ ಕೊಡ್ತಾ ಇದ್ದೀವಿ. ತಾವು ಅದನ್ನ ಉಳಿಸ್ಕೋಬೇಕಾಗಿ ಮತ್ತೆ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕಾಗಿ ವಿನಂತಿ ಸರ್.
PG ಸಬ್ ವಿಭಾಗದಲ್ಲಿ ನೀವು ಕೇಳ್ತಿರೋದು ಇರುವಂಥ ಡಬಲ್ ವ್ಯಾಲ್ಯೂಯೇಷನ್ನ ಸಿಂಗಲ್ ವ್ಯಾಲ್ಯೂಯೇಷನ್ ಮಾಡಿಸಿ ಫೋಟೋ ಕಾಪಿ ಕೊಡಿ ಅಂತ ಕೇಳ್ತಾ ಇದ್ದೀರಾ. ಆ್ಯಕ್ಚುಲಿ ಅದು ನಮ್ಮ ಆ್ಯಕ್ಟಲ್ಲಿ ಇಲ್ಲ. ಅದನ್ನು ನಿಮ್ಮ ಮನವಿ ಕೊಟ್ಟಿದ್ದೀರಿ, ಅದನ್ನು ತಕ್ಕಂತೆ ನಾವು ತೀರ್ಮಾನ ಮಾಡಿಸಿ ನಮ್ಮ ಅಕಾಡೆಮಿಕ್ ಕೌನ್ಸಿಲು ಮತ್ತು ಸಿಂಡಿಕೇಟ್ ಮೀಟಿಂಗು ಮತ್ತು experts in the domain of examination sections and also the experts of the opinion, you will take the opinion from the experts, then you shortly will give the answer for your request.
Sir, ಒಂದು ವರ್ಷದಿಂದಲೂ ಮನವಿ ಕೊಡ್ತಾ ಇದ್ದಾರೆ, ಆದ್ರೂ ಯಾವುದೇ ಕ್ರಮ ಜರುಗಿಸಿಲ್ಲ ಅಂತ ವಿದ್ಯಾರ್ಥಿಗಳು ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಅದೇನಾಗಿದೆ ಅಂದರೆ ಮೊದಲು ಕೊಟ್ಟಿದ್ದಾರೆ, ಕೊಟ್ಟಿದ್ದು ಅದನ್ನು ನಮ್ಮ ಈ ಆ್ಯಕ್ಟ್ ಏನಿದೆಯೋ ಈ ಆ್ಯಕ್ಟಲ್ಲಿರೋ ಪ್ರಕಾರ ಎಲ್ಲ PG ಡಿಪಾರ್ಟ್ಮೆಂಟ್ಸ್ಗಳಿಗೂ ಡಬಲ್ ವ್ಯಾಲ್ಯೂಯೇಷನ್ ಅಂತ ಇದೆ. ಇವ್ರು ಕೊಟ್ಟ ಮೇಲೆ ಫಸ್ಟ್ ಆ್ಯಂಡ್ ಥರ್ಡ್ ಸೆಮಿಸ್ಟ್ರಿಗೆ ಸಿಂಗಲ್ ವ್ಯಾಲ್ಯೂಯೇಷನ್ ಮಾಡಿದ್ದೀವಿ. ಸಿಂಗಲ್ ವ್ಯಾಲ್ಯೂಯೇಷನ್ ಮಾಡಿ ಫೋಟೋ ಕಾಪಿನೂ ಕೂಡ ಕೊಟ್ಟಿದ್ದೀವಿ. ಇವ್ರು ಏನು ಹೇಳ್ತಾ ಇದ್ದಾರೆ ಈಗ ಮತ್ತೆ ಸೆಕೆಂಡ್ ಆ್ಯಂಡ್ ಫೋರ್ತ್ ಸೆಮಿಸ್ಟರ್ಗೂ ಕೂಡ ಸಿಂಗಲ್ ವ್ಯಾಲ್ಯೂಯೇಷನ್ ಮಾಡಿಸಿ ಫೋಟೋ ಕಾಪಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆದರೆ ನಮ್ಮ ಆ್ಯಕ್ಟಲ್ಲಿ ಇಲ್ಲ.
Average
ಅದನ್ನು ಒಪಿನಿಯನ್ ತಗೋಬೇಕು ಅಂತಂದರೆ I cannot take as my own decision. I want to take the opinion from the council. So I will do it, okay, with the opinion from the academic and syndicate council and experts from the examination and you have expert from the different universities, we will do it.
Average
ಮತ್ತೆ ಈಗ
marks ಕೊಡ್ತಾ ಇದ್ದಾರೆ.
Average marks ಕೂಡ ನಮ್ಮಲ್ಲಿ ಏನು ಈ ಆ್ಯಕ್ಟಲ್ಲಿ ಇದೆಯೋ ಅದೇ ಪ್ರಕಾರ ಮಾಡ್ತಾ ಇದ್ದೀವಿ. ಈ ಆ್ಯಕ್ಟಿಗೆ ಬಿಟ್ಟು ಬೇರೆ ಏನೇ ಮಾಡಿದ್ರು ಕೂಡ ಕೇಳಿ, ಬೇಕಾದ್ರೆ ನಮ್ಮದು ಏನೂ ತಪ್ಪಾಗಿಲ್ಲ. ಇವ್ರ ಮನವಿ ತಕ್ಕಂತೆ ಮಾಡಬೇಕು ಅಂತಂದರೆ ಈ ಆ್ಯಕ್ಟ್ ಬಿಟ್ಟು ಹೋಗ್ಬೇಕು ಮಾಡಬೇಕು ಅಂತಂದರೆ I want to take the opinion, ತಿದ್ದುಪಡಿ ಮಾಡಬೇಕು.
ತಿದ್ದುಪಡಿ ಆಗ್ಬೇಕು, ತಿದ್ದುಪಡಿ ಮಾಡಿ
ಏಕಾಏಕಿ ನಾನು ರಿಜಿಸ್ಟರ್ ಎವ್ಯಾಲ್ಯೂಯೇಷನ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ನಾನು I can not take the decision as my own. ಅದಾಯ್ತಾ? ಆ ದೃಷ್ಟಿಯಿಂದ ನಾವು ಅಕಾಡೆಮಿಕ್ ಕೌನ್ಸಿಲು, ಸಿಂಡಿಕೇಟ್ ಮುನ್ಸೆಸಿ ಎಲ್ಲ ಮನವಿಯನ್ನು ಪರಿಶೀಲಿಸಿ ನಾನು ನಿಮಗೆ ಉತ್ತರ ಕೊಡ್ತೇನೆ.
ಮನವಿ ಪರಿಶೀಲಿಸಿ ಕ್ರಮ ತಗೋತೀವಿ ಅಂತ ಹೇಳಿ.
ಸರ್, ಮತ್ತೆ ನಿಮ್ ಕಡೆಯಿಂದ ತುಂಬಾ ನಿಧಾನ ಆಗ್ತದೆ ಕೆಲಸ ಮಾಡೋದು.
ಇಲ್ಲ ಇಲ್ಲ, ನಾನು ಬಂದ ಮೇಲಂತೂ ಯಾವುದೇ ಕೆಲಸ ನಿಧಾನ ಆಗಿಲ್ಲ. ಇವನ್ನೇ ಕೇಳಿ,
ಇಲ್ಲ ಇಲ್ಲ, ಅದು ಏನಾಗಿದೆ ಅವ್ರ ಮನವಿ.
ಯಾವುದೇ ಥರದ ನಿಧಾನ ಆಗಿಲ್ಲ. ಇವ್ರು ಮನವಿ ಕೊಟ್ಟ ಮೇಲೆ ಕೂಡ ಡಬಲ್ ವ್ಯಾಲ್ಯೂಯೇಷನ್ ಇದ್ದಿದ್ದನ್ನ first and third semester single evaluation ಮಾಡಿದ್ದೀವಲ್ಲ, single valuation ಕೂಡ ಮಾಡಿದ್ದೀವಿ, ಫೋಟೋ ಕಾಪಿನೂ ಕೂಡ ಕೊಟ್ಟಿದ್ದೀವಿ ಅಲ್ಲನಪ್ಪ? ಹಾಂ, ಈಗ ಸೆಕೆಂಡ್ ಆ್ಯಂಡ್ ಫೋರ್ತ್ ಮಾಡಬೇಕು ಅಂತಂದರೆ we want to discuss. ಹಾಂ, ನೀವು will discuss and will get back to you.
Sir, ನಿಮ್ಮ ಹೆಸರು ತಿಳಿಲಿಲ್ಲ ನಾನು.
ಹಾಂ, ನಾನು Anand Kumar CS, Registrar evaluation of BCU.
ಹೆಸರು ತಿಳಿಲಿಲ್ಲ.
Thank you, thank you.
Thank.